ಈ ದಿನ ಒಂದು ಪತ್ರಿಕಾಗೋಷ್ಠಿ ನಮ್ಮ ಬಂಗಾರಪೇಟೆಯ ಶಂಶುದ್ದೀನ್ ಔಲಿಯಾ ಟ್ರಸ್ಟ್ ವತಿಯಿಂದ ತೊಂಬತ್ತೆರಡನೇ ವರ್ಷದ ಉರ್ಸ್ ಕಾರ್ಯಕ್ರಮವನ್ನು ದಿನಾಂಕ ಹದಿನೇಳು ಜನವರಿ ಹಾಗೂ ಹದಿನೆಂಟು ಜನವರಿ ಹಾಗೂ ಹತ್ತೊಂಬತ್ತು ಜನವರಿ ಮೂರು ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಮುಖಾಂತರ ನಮ್ಮ ಬಂಗಾರಪೇಟೆಯ ಎಲ್ಲ ಜನತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಿದ್ದು ಈ ನಮ್ಮ ಶಂಶುದ್ದೀನ್ ಔಲಿಯಾ ಟ್ರಸ್ಟ್ ವತಿಯಿಂದ. ಇದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರಾದ ಶಂಶುದ್ದೀನ್ ಬಾಬು ಅವರು ಹಾಗೂ ಉಪಾಧ್ಯಕ್ಷರಾದ ಗುಲ್ಜಾರ್ ಬೈ ಅವರು, ಕಾರ್ಯದರ್ಶಿಯಾದ ಖಲೀಲ್ ಬೈ ಅವರು, ನಮ್ಮ ಪುರಸಭೆಯ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರು ಸುಹೇಲ್ ಅವರು
ಇದ್ದಾರೆ
ಹಾಗೂ ಇತರ ನಮ್ಮ ಸದಸ್ಯರು ಉಪಸ್ಥಿತ ಈ ಒಂದು ಕಾರ್ಯಕ್ರಮದಲ್ಲಿ.
ಬನ್ನಿ,
ಮತ್ತೊಮ್ಮೆ ನಮ್ಮ ಬಂಗಾರಪೇಟೆಯ ಈ ಒಂದು ಇತಿಹಾಸದಲ್ಲಿ ಎಲ್ಲ ವರ್ಗದ ಎಲ್ಲ ಒಂದು ಜಾತಿ ಭೇದ ಭಾವ ಇಲ್ದಿರ ಎಲ್ಲ ಸಮಾಜದ ಒಂದು ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಸಮಾಜದ ವ್ಯಕ್ತಿಗಳಿಗೂ ಈ ಒಂದು ಆಹ್ವಾನವನ್ನು ನೀಡುತ್ತಾ ಈ ಒಂದು ಕಾರ್ಯಕ್ರಮ ಸೌಹಾರ್ದತೆಯಿಂದ ಒಂದು ನಡೆಯಲಿಕ್ಕೆ ತಮ್ಮ ಎಲ್ಲ ಒಂದು ಸಹಕಾರವನ್ನು ನೀಡಬೇಕು. ಹಾಗೂ ಎಲ್ರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಇಲ್ದಿರ ಈ ಒಂದು ಕಾರ್ಯಕ್ರಮಕ್ಕೆ ಹಾಜರು ಬರ್ತಾರೆ.
ಹಿಂದಿನಿಂದ ಕುಡ್ಕೊಂಡು ಬರ್ತಾ ಇದ್ದೀರಿ, ಹಿಂದೆಯಿಂದ ಕುಡ್ಕೊಂಡು ಬರ್ತಾ ಇದ್ದೀರಿ.
ಸೊ ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈಗಾಗಲೇ ಆದಿಲ್ ಪತ್ರಿಕಾ ಘೋಷಣೆ ಮಾಡಿದ್ದಾರೆ. ಈ ತೊಂಬತ್ತೆರಡನೇ ವರ್ಷದ್ದು ಉರುಸು ಅಂಗವಾಗಿ ಮಾತಾಡಿದ್ದಾರೆ. ಅದ್ರ ಪರವಾಗಿ ಈ ಬಂಗಾರಪೇಟೆಯಲ್ಲಿ ಒಂದು ಇತಿಹಾಸ, ಬಂಗಾರಪೇಟೆ ತಾಲೂಕು ಜನತೆ ಎಲ್ಲ ಕೋಮುದವರು ಎಲ್ಲ ಸಮಾಜದವರು ಸೇರಿಕೊಂಡು ಸಾಕಾರ ಮಾಡಿಕೊಂಡು ತೊಂಬತ್ತೆರಡು ವರ್ಷದಿಂದ ನಮ್ಮ ಬಂಗಾರಪೇಟೆ ದರ್ಗಾಗೆ ಎಲ್ಲರೂ ಸಹಕಾರ ನೀಡ್ತಾ ಇದ್ದಾರೆ. ಇದರಲ್ಲಿ ಬಂದು ಎಲ್ಲರೂ ಸೇರಿಕೊಂಡು ಊರ ಹಬ್ಬದಂಗೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಊರವ್ರಿಗೆ, ತಾಲೂಕು ಜನರಿಗೆ ಜನರಿಗೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಮೂರು ದಿನ ಪ್ರೋಗ್ರಾಮ್ ಇದೆ, ಸೊಂದಲ್ ಪ್ರೋಗ್ರಾಮ್ ಇದೆ. ಹದಿನೇಳನೇ ತಾರೀಕು ಬರ್ರಸ್ತೆನಿಂದ ಸ್ಟಾರ್ಟ್ ಮಾಡಿ ನಗರ್ ಬಜಾರ್ ಸ್ಟ್ರೀಟ್ನಲ್ಲಿ ಸಿರಿಯಂ ಗಾರ್ಡನ್ನಲ್ಲಿ ಹೋಗಿ ಇಲ್ಲಿಗೆ ಬರ್ತೀರಿ. ನಾವು ಬಂದಿದ ಮೇಲೆ ಆವತ್ತು ಪ್ರೋಗ್ರಾಮು ಅಷ್ಟಿರುತ್ತೆ. ಮಾರನೇ ದಿನ ಹದಿನೆಂಟನೇ ತಾರೀಕು ನಮ್ಮ ಪೊಲಿಟಿಕಲ್ ಲೀಡರ್ಸ್ ಕೆಲವರು ಬರ್ತಾರೆ. ಹತ್ತೊಂಬತ್ತು ಮಾನ್ಯ ಎಸ್ ಪಿ ಅವರು, D S P, Kolar D S P, government officials ಬೇರೆ ಯಾರಿದ್ದಾರೆ ಅವ್ರು ಬಂದು ಸ್ಟೂಡೆಂಟ್ಸ್ಗೆಲ್ರಿಗೆ, ಆಮೇಲೆ ಬೇರೆ ಮುನ್ಸಿಪಾಲ್ಟಿ ಆಗಲಿ, ಕೆ ಇ ಬಿ ಆಗಲಿ, ರಿಟೈರ್ಡ್ ಟೀಚರ್ಸ್ ಆಗಲಿ, ನಿಮ್ಮ ಪತ್ರಿಕೆ ಮಾಧ್ಯಮವರು ಅವರಾಗಲಿ, ಎಲ್ಲ ಸ ಸೇವೆ ಯಾರು ಮಾಡ್ತಾಯಿದ್ದಾರೆ, ಒಳ್ಳೆ ಸೇವೆ ಮಾಡಿರೋರಿಗೆ ನಮ್ಮ ಕಡೆಯಿಂದ ಅವ್ರಿಗೆ ಸನ್ಮಾನ ಮಾಡೋಣ ಅಂತ ನಮ್ಮ ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡಿದ್ರಿ. ಅದ್ರ ಪ್ರಕಾರ ಪ್ರೋಗ್ರಾಮ್ ನಡೆಯುತ್ತೆ. ಎಲ್ಲರೂ ನೀವೆಲ್ಲ ಸೇರಿಕೊಂಡು, ಪತ್ರಿಕೆ ಅವರು ಕೂಡ ಸೇರಿಕೊಂಡು ದಯವಿಟ್ಟು ಎಲ್ಲ ಇದರಲ್ಲಿ ಸಹಕಾರ ಕೊಡಿ. ಪೊಲೀಸವರು ಸಹಕಾರ ಕೊಡಬೇಕು. ಪೊಲೀಸವರು ಈಗಾಗಲೇ ರೋಷ್ಟು ವಿಚಾರಗಳು ಹೇಳಿದ್ದಾರೆ. ಆ ವಿಚಾರಣೆ ಪ್ರಕಾರ ನಾವೆಲ್ಲ ನಡ್ಕೊಂಡು ಎಲ್ಲ ನಮ್ಮ ಎಲ್ಲ ಎಷ್ಟು ಜನ ಕೂತ್ಕೊಂಡಿದ್ದಾರೆ ಅವರೆಲ್ಲ ಸಹಕಾರ ಕೊಡ್ತಾರೆ, ನಡ್ಸ್ಕೊಂಡು ಹೋಗ್ತೀರಿ ನಾವು. ಅದು ಏನೇನು ಹೇಳಿದ್ದಾರೆ ಅದ್ರ ಪ್ರಕಾರ ನಡ್ಸ್ಕೊಂಡು ಹೋಗ್ತೀರಿ. ಧನ್ಯವಾದಗಳು.
ಸರ್.
ಟೀಮ್ಗೂ ನಮ್ಮ ಲೋಕಲ್ ಎಮ್ ಎಲ್ ಎ ಇರ್ತಾರೆ, S N Narayana Swamy K M ಅವ್ರು ಇರ್ತಾರೆ, ಕೆ ಎಸ್ ಮುನಿಯಪ್ಪ ಇರ್ತಾರೆ, ನಜೀರ್ ಅಹಮದ್ ಇರ್ತಾರೆ.
ಹ್ಞೂ
ಆಮೇಲೆ ಬಿಟ್ಟರೆ ಈ ಡಿಸ್ಟಿಕ್ನಲ್ಲಿ ಲೋಕಲ್ ಲೀಡರ್ಸ್ ಬರ್ತಾರೆ.
ಯು ಟಿ ಖಾದರ್.
ಬೇರೆಯವ್ರು ಕೂಡ ಹೇಳಿದ್ದೀನಿ, ಅವ್ರ ಸಮಯ ಇದ್ದರೆ ಜಮೀರ್ ಅಹಮದ್, ರಹೀಮ್ ಖಾನ್ ಅವರು ಅವರು ಬೇರೆ ಯು ಟಿ ಖಾದರ್ ಎಲ್ಲೋ ಪ್ರೋಗ್ರಾಮ್ ಇದೆ, ನೈನ್ಟೀನ್ತ್ ಆಗಿದ್ರೆ ಬರ್ತೀನಿ ಅಂತ ಹೇಳಿದ್ದಾರೆ ಅವರು. ವಕ್ಫ್ ಬೋರ್ಡ್ ಚೇರ್ಮನ್ಗೆ ಹೇಳಿದ್ದೀನಿ ಸ್ಟೇಟು, ಅವರು ಪ್ರಯತ್ನ ಮಾಡಿ ಬರ್ತೀನಿ ಅಂತ ಹೇಳಿದ್ದಾರೆ. ಇದು ಲೋಕಲ್ ನಮ್ಮ ಮುನ್ಸಿಪಲ್ ಮಾಜಿ ಅಧ್ಯಕ್ಷರಾಗಲಿ ಸದಸ್ಯರಾಗಲಿ, ಈ ದೇವಸ್ಥಾನದ್ದು ಕಮಿಟಿಗಳದ್ದು ಎಲ್ಲ ಎಲ್ಲ ದೇವಸ್ಥಾನಕ್ಕೆ ಮೊದಲಿಂದ ಹೇಳ್ಕೊಂಡು ಬರ್ತಾಯಿದ್ದೀನಿ, ಈಗಾಗಲೇ ಹೇಳ್ತಾ ಇದ್ದೀನಿ. ಅವರು ಕೂಡ ಬರ್ತಾರೆ, ಅವರು ಕೂಡ ಬರಬೇಕಂತ ನಾನು ಕೇಳ್ಕೊಳ್ತೀನಿ. ಎಲ್ಲರೂ ಸೇರಿಸಿ ಇದು ಊರಿನಲ್ಲಿ ಒಂದು ಒಳ್ಳೆ ವಾತಾವರಣ ಸೇರಿ ಮಾಡಿದ್ರೆ ಕರಗ ಆಗುತ್ತೆ, ಇದು ಆಗುತ್ತೆ, ಅಲ್ಲಿ ಜಾತ್ರೆ ಆಗುತ್ತೆ. ಕೋದಂಡರಾಮಸ್ವಾಮಿ ದೇವಸ್ಥಾನದ್ದು ಅಲ್ಲಿ ಕರಗ ದೇವಸ್ಥಾನದಲ್ಲಿ ಕರಗ ಆಗುತ್ತೆ. ನಾವೆಲ್ಲ ಸೇರಿ ಮಾಡ್ತಾಯಿದ್ರಿ, ಇದು ಕೂಡ ಸೇರಿ ಮಾಡ್ತಾಯಿದ್ರಿ ಮೊದಲಿಂದ, ಇವಾಗ ಕೂಡ ಮಾಡೋಣ. ನೀವೆಲ್ಲ ಕೈ ಜೋಡಿಸಿ ದೇವರು ಎಲ್ರಿಗೂ ಒಳ್ಳೇದಾಗಲಿ, ಬಂಗಾರಪೇಟೆ ತಾಲೂಕು ಸುಖವಾಗಿರಲಿ ಅಂತ ನಾನು ಮಾಡಿಸ್ಕೊಂಡೋಗಿ ಕೆಲಸ ಮೊದಲಿಂದ ಏನು ಮಾಡ್ತಾಯಿದ್ರಿ ಅದು ಮಾಡಿಸ್ಕೊಂಡೋಗಿ ಅಂತ ಹೇಳಿ.
ಪೀಸ್ ಮೀಟಿಂಗ್ ಅಲ್ಲಿ
ಒಳಗಡೆ ಇಲ್ಲ
ಇಲ್ಲ ಅದು
वो बोला लो भैया वो.
ಬ್ಯಾನರ್, ಒಂದು ಬ್ಯಾನರ್ ಇಲ್ಲ,
ಹಾಂ
ಹ್ಞೂ
ಆ ಎಲ್ ಇ ಡಿನಲ್ಲಿ ಯಾರ್ದು ಫೋಟೋಸ್ ಇಲ್ಲ.
ಹಾಂ
ಹ್ಞೂ
ಏನಿದೆ ದರ್ಗಾ ದರ್ಗಾ ದರ್ಗಾನಲ್ಲಿ ಒಳಗಡೆ ಏನು ಪ್ರೋಗ್ರಾಮ್ ನಡೆಯುತ್ತೆ ಅದೇ.
ಅಷ್ಟೇ ಅಷ್ಟೇ
ಆಮೇಲೆ ಆಚೆ ಬೇರೆ ಏನಿಲ್ಲ, ಸಿಂಪಲ್ಲಾಗಿ ಹೋಗ್ಬೇಕು, ಸಿಂಪಲ್ಲಾಗಿ ಬರಬೇಕು ಅಷ್ಟೇ. ನಾಲ್ಕೈದು ವೆಹಿಕಲ್ ಇರುತ್ತೆ, ಚಿಕ್ಕ ಚಿಕ್ಕ ವೆಹಿಕಲ್ ಇರುತ್ತೆ, ಆ ವೆಹಿಕಲ್ ಅಷ್ಟೇ.
ಅಷ್ಟೇ. ಫ್ಲೆಕ್ಸ್ ಗಿಕ್ಸ್ ಏನೂ ಇಲ್ಲ,
ಫ್ಲೆಕ್ಸ್ ಒಳಗಡೆ ಇಲ್ಲ, ಇನ್ಸೈಡ್
ಔಟ್ಸೈಡ್
ಔಟ್ಸೈಡ್
ಇಲ್ಲ, ಔಟ್ಸೈಡ್.
ದರ್ಗಾ ಕಾಂಪೌಂಡ್ನಲ್ಲಿ ಯಾವುದಿಲ್ಲ.
ಔಟ್ಸೈಡ್ ಅವ್ರು ಯಾರನ್ನ ಹಾಕೊಳ್ಳಿ, ಮೊದಲಿಂದ ಕೂಡ ದರ್ಗಾ ಕಮಿಟಿಯಿಂದ ಯಾರು
ಮೊದ್ಲು ಆಗ್ತಾ ಇದ್ರೆ ಇಲ್ಲಿ ಇಲ್ಲಲ್ಲ.
ಇಷ್ಟಾಗಿ ಆಗ್ತಾ ಇದ್ರು, ಅಲ್ಲಿ ಜಾಗ ಇರೋದಿಲ್ಲ, ಇನ್ನೊಬ್ರು ಕೇಳ್ತಾರೆ ಇನ್ನೊಬ್ರು ಕೇಳ್ತಾರೆ, ಅದು ಅದಿಲ್ಲ. ಅದಕ್ಕೋಸ್ಕರ ಅವ್ರು ಎಲ್ಲಿನ ಹಾಕ್ಕೊಳ್ಳಿ, ಔಟ್ಸೈಡ್ ಹಾಕ್ಕೊಳ್ಳಿ, ದರ್ಗಾನಲ್ಲಿ ಇಲ್ಲ. ಬಟ್ ಯಾರಿದ್ದಾರೆ ಇಲ್ಲಿ ಲೋಕಲ್ಲು ಆದ್ಯತೆ, ರೂಲಿಂಗ್ನಲ್ಲಿ ಯಾರಿದ್ದಾರೆ ಅವ್ರಿಗೆ ಆದ್ಯತೆ. ಆಮೇಲೆ ದೇವಸ್ಥಾನ ಸಂಘ ಸಂಸ್ಥೆ ಯಾರಿದ್ದಾರೆ, ಯಾವುದೋ ಲಿಂಗಾಯತರಾಗಲಿ ಬ್ರಾಹ್ಮಣರಾಗಲಿ ಇನ್ನೊಬ್ಬರಾಗಲಿ ಎಲ್ರಿಗೆ ಹೋಗಿ ಕರೀತೀರಿ, ಅವರು ಬರ್ತಾ ಇದ್ದಾರೆ, ಬರ್ತಾರೆ ಅಷ್ಟೇ.
ಒಟ್ಟು ಹಾಕಿದ್ದು.
ಪಟಾಕಿ ಗಿಟಾಕಿ ಇಲ್ಲ, ನಮ್ಮ ಕಮಿಟಿಯಿಂದ ಡಿಸೈಡ್ ಮಾಡಿದ್ರಿ, ಯಾವುದು ಅಂತದಿಲ್ಲ.
ಫುಲ್ ಬ್ಯಾನ್.
ಯಾರು ಹುಡುಗರು ಏನೋ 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 ಮಾಡಿಕೊಂಡ್ರೆ ನಮ್ದೇನು ತಪ್ಪಿಲ್ಲ, ನಾವು ಇಲ್ಲಿ ಹೇಳಿಲ್ಲ ಮಾಡಿ ಅಂತೇಳಿ ದಯವಿಟ್ಟು ಯಾರೋ ಹೊಡ್ಕೊಳ್ತಾರೆ, ನಾವು ಬೇಡ ಅಂತೇಳಿ ನಾವು ಇಲ್ಲ.
ನಮ್ಮ ಕಡೆಯಿಂದ ನಮ್ಮ ಕಮಿಟಿನಿಂದ ಅದು ಮಾಡಬಾರ್ದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ನಮ್ಮ ಮಸೀದ್ನಲ್ಲಿ ಕೂಡ ಫ್ರೈಡೇನಲ್ಲಿ ಹೇಳ್ತಾ ಬರ್ತಾ ಇದ್ದೀನಿ. ಅದು ಆಗಿದ್ದಷ್ಟು ನಮ್ಮ ಸಮಾಜವರು ಅದು ತಿಳುವಳಿಕೆ ತಗೊಂಡು ಅದು ಒಳ್ಳೆ ರೀತಿಯಲ್ಲಿ ತಗೊಂಡು, ಕೆಲವ್ರಿಗೆ ಆರೋಗ್ಯ ಸಮಾಚಾರ ಇರುತ್ತೆ, ಅದು ಅವಾಯ್ಡ್ ಮಾಡಿದ್ರೆ ನಮ್ಗೆ ಕೂಡ ಒಳ್ಳೆಯದು, ನೋಡಿದವ್ರು ಕೂಡ ಒಳ್ಳೆಯದು.
ನಾಲ್ಕು ದಿನ.
ಎಲ್ಲರಿಗೂ ನಮಸ್ಕಾರ.
ಜಾಸ್ತಿ ಟೈಮ್ ತಗೊಳಂಗಿಲ್ಲ.
हाँ, बात करो.
ಬರ್ತಿಲ್ಲ ಬರ್ತಿಲ್ಲ.
ಎಲ್ಲರಿಗೂ ನಮಸ್ಕಾರ. ಈ ವರ್ಷ ತೊಂಬತ್ತೆರಡನೇ ವರ್ಷ ಉರುಸ್ ಶಂಶುದ್ದೀನ್ ಔಲಿಯಾ ಅವರದ್ದು ಮಾಡ್ತಾ ಇದ್ದೀವಿ. ಇವಾಗ ಏನು ನಮ್ಮ ಶಂಶುದ್ದೀನ್ ಬಾಬುಬಿ ಅವರು ಹೇಳಿದ್ರು, ಆದಿಲ್ ಅವರು ಹೇಳಿದ್ರು, ಆ ಥರನೇ ಇವಾಗ ಈ ಊರು ನಮ್ಮ ಬಂಗಾರಪೇಟೆ ಅಂದರೆ ಬಂಗಾರ ಊರು, ಬಂಗಾರ ಅಂತ ಜನರು ಇರೋದು ಇಲ್ಲಿ. ಇಲ್ಲಿ ಹಿಂದೂ ಮುಸ್ಲಿಮು ಅವರು ಇವರು ಭೇದ ಭಾವನೆ ಯಾವುದೂ ಇಲ್ಲ. ಇದು ದರ್ಗಾ ಬಂದು ಒಂದು ಹೆಸರು ಶಂಶುದ್ದೀನ್ ಔಲಿಯಾ ಅಂತ ಒಂದು ಮುಸ್ಲಿಂ ಹೆಸರು ಸಂಬಂಧಪಟ್ಟಿರೋದು ಅದು.
ಶಂಶುಮ.
ಆದ್ರೆ ಆದರೆ ಎಲ್ಲರದು ಇದು. ಇಲ್ಲಿ ಒಬ್ಬರು ಬರೀ ಒಂದೇ ಜಾತಿಯವರು ಬರೋದಿಲ್ಲ, ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಬರ್ತಾರೆ, ಎಲ್ಲ ಪ್ರೇ ಪ್ರೇಯರ್ ಮಾಡ್ತಾರೆ. ಆಮೇಲೆ ಹದಿನೈದು ದಿವಸ ಏನು ಇರ್ತದೆ ಇಲ್ಲಿ ಎಲ್ಲ ಜಾತಿ ಜನಾಂಗಗಳು ಪರ್ಚೇಸ್ ಮಾಡೋದು ಬರೋದು, ಒಂಥರ ಊರ ಹಬ್ಬ ಜಾತ್ರೆ ಥರ ಆಗೋದು ಇದು. ಇದರಲ್ಲಿ ನಮ್ಮ ಏನು ಉರುಸ್ ಮಾಡ್ತೀರಿ ಅದಕ್ಕೆ ಈ ನಮ್ಮ ಯೂತ್ಸ್ ಇದ್ದಾರೆ, ನಾವು ದರ್ಗಾ ಕಮಿಟಿಯವರು ಇದ್ದೀರಿ, ನಾವು ಇದ್ದೀರಿ. ನಮ್ಮ ಊರು ಶಾಂತಿ ಕಾಪಾಡಬೇಕು, ನಮ್ಮ ಊರಿಗೆ ಕಾಪಾಡಬೇಕು. ಅದಕ್ಕೆ ಕಾಪಾಡೋಕ್ಕೆ ನಮ್ಮ ಶಾಂತಿ, ನಮ್ಮ ಊರು ಶಾಂತಿ ಇರೋದಕ್ಕೆ ಅದಕ್ಕೆ ಏನೇನು ಮಾಡಬೇಕು ಅವ್ರ ಪ್ರಯತ್ನಗಳು ಎಲ್ಲ ಮಾಡ್ತೀವಿ, ಬೇರೆ ಯಾವುದೂ ಇಲ್ಲ. ಇವಾಗ ಇವರು ಏನು ಹೇಳಿದ್ದಾರೆ, ಅವರು ಬ್ಯಾನರ್ ಇಲ್ಲ, ಇದು ಇವಾಗ ಪಟಾಕಿ ಬಗ್ಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ದರ್ಗಾಲ್ಲಿ ಹೊಡೆಯಲ್ಲ, ಅಲ್ಲಿ ಎಲ್ಲ ಏರಿಯಾ ಅಲ್ಲಿ ಅಲ್ಲೆಲ್ಲ ಅವ್ರು ಹೊಡ್ಕೊಂಡ್ರೆ ಅದು ಶಾಂತಿಯುತವಾಗಿ ಒಂದು ನೆಮ್ಮದಿಯಾಗಿ ತೊಂದರೆ ಇಲ್ಲ, ಅದು ಬೇರೆಯವ್ರಿಗೆ ತೊಂದರೆ ಆಗೋ ಥರ ಅದು ಕಾಪಾಡ್ಕೊಂಡು ಹೋಗೋ ನಮ್ಮ ಜವಾಬ್ದಾರಿಗಳು ಎಲ್ಲ ಇರ್ತಾರೆ. ಇದರಲ್ಲಿ ಎಲ್ಲರದ್ದು ಜವಾಬ್ದಾರಿ ಇರ್ತದೆ. ಆಗಲಿ ಮುಸ್ಲಿಮ್ಸ್ ಅಂತ ಇಲ್ಲ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಒಂದು ಜವಾಬ್ದಾರಿ ತಗೊಂಡು ಒಂದು ಶಾಂತಿಯುತವಾಗಿ ಈ ವರ್ಷ ಉರುಸು ತೊಂಬತ್ತೆರಡನೇ ವರ್ಷ ನಡೆಸ್ಕೊಳ್ಳೋಣ ಅಂತ ನಾನು ಹೇಳ್ತೀನಿ. ಓಕೆ.